ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿಂಹ ರಾಶಿಯವರ 2026ರಲ್ಲಿನ ಹಣಕಾಸಿನ ವಿಚಾರ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇದೆ, ಗ್ರಹಗಳ ಸ್ಥಾನ ಬದಲಾವಣೆಯಿಂದಾಗಿ ಏನೆಲ್ಲ ಬೆಳವಣಿಗೆಗಳಾಗ್ತವೆ, ಯಾವ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹಣಕಾಸಿನ ವಿಚಾರದಲ್ಲಿ ಈ 2026ರ ಹೊಸ ವರ್ಷ ಸ್ಥಿರಗೊಳಿಸುವ ಮತ್ತು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸುವಂತಹ ವರ್ಷ. ವರ್ಷದ ಮೊದಲಾರ್ಧದಲ್ಲಿ 11ನೇ ಮನೆಯಲ್ಲಿರುವ ಗುರುವಿನಿಂದ ಲಾಭ ಬರುವ ಸಾಧ್ಯತೆ ಇದೆ. ನೆಟ್ವರ್ಕ್ನಿಂದ ಲಾಭ ಬರುವ ಸಾಧ್ಯತೆ ಇದೆ ಮತ್ತು ಬಹುಕಾಲದಿಂದ ಬಾಕಿ ಉಳಿದಿರುವಂತಹ ನಿಮ್ಮ ಆರ್ಥಿಕ ಗುರಿಗಳು ಈಡೇರುವ ಸಾಧ್ಯತೆ ಇದೆ. ಜೂನ್ 2ರಿಂದ ನಿಮ್ಮ ಗಮನ ಬದಲಾಗುತ್ತದೆ. 12ನೇ ಮನೆಯಲ್ಲಿ ಉಚ್ಚ ಗುರು ಮತ್ತು 8ನೇ ಮನೆಯಲ್ಲಿ ಶನಿ ಸೇರಿ ಹೆಚ್ಚಿನ ಖರ್ಚುಗಳನ್ನು ಮಾಡಲು ಪ್ರೇರೇಪಿಸುತ್ತಾರೆ. ಆರೋಗ್ಯ, ಕೌಟುಂಬಿಕ ಜವಾಬ್ದಾರಿಗಳು ಅಥವಾ ಜಂಟಿ ಆಸ್ತಿಗಳನ್ನು ನೀವು ಜಾಗರೂಕತೆಯಿಂದ ನಿರ್ವಹಿಸಬೇಕಾಗುತ್ತದೆ. ಚಿಕಿತ್ಸೆ, ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳು ಅಥವಾ ಅವಶ್ಯಕವಾದ ರಿಪೇರಿ ಖರ್ಚುಗಳಿಗೆ ಖರ್ಚು ಮಾಡಿದಂತಹ ಹಣ ಕೊನೆಗೆ ಒಳ್ಳೆಯದನ್ನೇ ಮಾಡುತ್ತದೆ. ಆದರೆ ಊಹಾಪೋಹಗಳು ಮತ್ತು ಆತುರದ ಖರ್ಚುಗಳು ತುಂಬ ಅಪಾಯಕಾರಿಯಾಗಿರುತ್ತವೆ. 1ನೇ ಮನೆಯಲ್ಲಿ ಕೇತು ಇರುವುದರಿಂದ ಹಣದ ವಿಷಯದಲ್ಲಿ ತಾತ್ಕಾಲಿಕವಾಗಿ ಉದಾಸೀನತೆ ಅಥವಾ ವೈರಾಗ್ಯ ಭಾವನೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಇದು ಆರ್ಥಿಕವಾಗಿ ನಷ್ಟವನ್ನುಂಟು ಮಾಡುವ ಸಾಮಾನ್ಯ ನಿರ್ಧಾರಗಳಿಗೆ ಕಾರಣವಾಗಬಹುದು. ಈ ವರ್ಷ ರಿಸ್ಕ್ ಇರುವ ಹೂಡಿಕೆಗಳಿಗಿಂತ ಅಸಲನ್ನು ಕಾಪಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಹಳೆಯ ಸಾಲಗಳನ್ನು ತೀರಿಸುವುದು ಮತ್ತು ಎಮರ್ಜೆನ್ಸಿ ಫಂಡ್ಗಳನ್ನು ನಿರ್ಮಿಸಿಕೊಳ್ಳುವುದು ತುಂಬ ಒಳ್ಳೆಯದು. ಈಗ 2026ರಲ್ಲಿ ಸಿಂಹ ರಾಶಿಯವರ ವೃತ್ತಿ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇದೆ ಅಂತ ನೋಡೋಣ. ಈ 2026ರ ಹೊಸ ವರ್ಷದಲ್ಲಿ ನಿಮ್ಮ ಕೆರಿಯರ್ನ ಪ್ರಯಾಣ ಮುಳ್ಳಿನ ಹಾದಿಯಂತೆ ಅನಿಸಬಹುದು, ಆದರೆ ಕೊನೆಗೆ ಗುರಿಯನ್ನು ತಲುಪುತ್ತೀರಿ. ಅಷ್ಟಮ ಶನಿ ನಿಮ್ಮನ್ನು ಪರೀಕ್ಷಿಸುತ್ತಾನೆ. 8ನೇ ಮನೆಯಲ್ಲಿ ಅಷ್ಟಮ ಶನಿ ಸಾಮಾನ್ಯವಾಗಿ ಹೆಚ್ಚುವರಿ ಕೆಲಸದ ಒತ್ತಡ, ಪುನರ್ರಚನೆ, ಬಡ್ತಿಯಲ್ಲಿ ವಿಳಂಬ ಮತ್ತು ಎಷ್ಟೇ ಕಷ್ಟಪಟ್ಟರೂ ತಕ್ಷಣಕ್ಕೆ ಮನ್ನಣೆ ಸಿಗುತ್ತಿಲ್ಲ ಎಂಬ ಭಾವನೆಯನ್ನು ಉಂಟು ಮಾಡ್ತಾನೆ. ಇದು ತ್ವರಿತ ಕೀರ್ತಿಗಿಂತ ಸ್ಥಿರತೆ, ತಾಳ್ಮೆ ಮತ್ತು ಆಳವಾದ ಜ್ಞಾನದ ಕಡೆಗೆ ಗಮನವನ್ನು ಕೊಡಬೇಕಾದಂತಹ ಸಮಯವಾಗಿರುತ್ತೆ. ಇನ್ನು ರಾಹುಕೇತುವಿನ ಅಕ್ಷ. ಸ್ನೇಹಿತರೆ, 1ನೇ ಮನೆಯಲ್ಲಿ ರಾಹು ಮತ್ತು 7ನೇ ಮನೆಯಲ್ಲಿ ಕೇತು ಇದ್ದಂಥ ಸಂದರ್ಭದಲ್ಲಿ ರಾಹು ಕೇತು ಅಕ್ಷ ಅಂತ ಕರಿತೀವಿ. ಏಕೆಂದರೆ ಇವೆರಡು ನೆರಳು ಗ್ರಹಗಳು ಅಂತ ಕರೆಸ್ಕೊಳ್ಳೋದ್ರಿಂದ ಎರಡನ್ನು ಒಟ್ಟೊಟ್ಟಿಗೆ ನಾವು ತಗೊಂಡಾಗ ರಾಹು ಕೇತು ಅಕ್ಷ ಅಂತ ಹೇಳ್ತೀವಿ. ಈ ರಾಹು ಕೇತು ಅಕ್ಷ ನಿಮ್ಮ ಗಮನವನ್ನು ಸಂಬಂಧಗಳು ಮತ್ತು ಸಾರ್ವಜನಿಕ ಇಮೇಜ್ ಕಡೆ ಸೆಳೆಯುತ್ತೆ.
ಏಳನೇ ಮನೆಯಲ್ಲಿ ರಾಹು ಹೆಚ್ಚು ಡಿಮ್ಯಾಂಡ್ ಮಾಡುವ ಕ್ಲೈಂಟ್ಗಳನ್ನು, ಹೆಚ್ಚಿನ ನಿರೀಕ್ಷೆಗಳನ್ನು ಹೊಂದಿರುವ ಪಾಲುದಾರರನ್ನು ಅಥವಾ ಒಪ್ಪಂದಗಳ ಮೂಲಕ ಹಠಾತ್ ಬದಲಾವಣೆಗಳನ್ನು ತರಬಹುದು. ಆದರೆ ಒಂದನೇ ಮನೆಯಲ್ಲಿ ಇರುವಂತಹ ಕೇತು ನಿಮ್ಮ ಸಹಜವಾದ ಸಿಂಹ ರಾಶಿಯ ಧೈರ್ಯವನ್ನು ತಾತ್ಕಾಲಿಕವಾಗಿ ತಗ್ಗಿಸುವಂತಹ ಪ್ರಯತ್ನವನ್ನು ಮಾಡಬಹುದು. ವರ್ಷದ ಮೊದಲಾರ್ಧದಲ್ಲಿ 11ನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮಗೆ ಬೋನಸ್ಗಳು, ಇನ್ಕ್ರಿಮೆಂಟ್ಗಳು, ಸಹಾಯಕ ಸಹೋದ್ಯೋಗಿಗಳು ಮತ್ತು ಬೆಂಬಲ ನೀಡುವಂತಹ ಮೇಲಧಿಕಾರಿಗಳು ಸಿಗುವ ಸಾಧ್ಯತೆ ಇದೆ. ನಿಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಮತ್ತು ಹಣವನ್ನು ಉಳಿಸಲು ಈ ಸಮಯವನ್ನು, ಅಂದರೆ ಜೂನ್ 1ರವರೆಗೆ ನೀವು ಸದುಪಯೋಗಪಡಿಸಿಕೊಳ್ಳುವುದು ತುಂಬ ಒಳ್ಳೆಯದು. ಇನ್ನು ಜೂನ್ 2ರಿಂದ ಅಕ್ಟೋಬರ್ 30ರವರೆಗೆ 12ನೇ ಮನೆಯಲ್ಲಿ ಗುರು ಇರುವುದರಿಂದ ವಿದೇಶಿ ಕೆಲಸಗಳು, ಆಧ್ಯಾತ್ಮಿಕ ಅಥವಾ ಸೇವಾ ಮನೋಭಾವದ ಕೆಲಸಗಳು ಅಥವಾ ವಿದೇಶಿ ಕ್ಲೈಂಟ್ಗಳೊಂದಿಗೆ ಕೆಲಸ ಮಾಡುವವರಿಗೆ ಬೆಂಬಲವನ್ನು ನೀಡ್ತಾನೆ. ಗುರುವಿನಿಂದ ಈ ಬೆಂಬಲ ನಿಮಗೆ ಸಿಗುತ್ತೆ. ಇತರರಿಗೆ ಇದು ತೆರೆಮರೆಯಲ್ಲಿ ಅಥವಾ ಕಡಿಮೆ ಮನ್ನಣೆ ಇರುವ ಪಾತ್ರಗಳಲ್ಲಿ ಹೆಚ್ಚು ಕೆಲಸವನ್ನು ಮಾಡಬೇಕಾಗಿ ಬರಬಹುದು. ಆದರೆ ಅದು ಒಂದು ಒಳ್ಳೆಯ ಉದ್ದೇಶಕ್ಕಾಗಿಯೇ ಇರುತ್ತದೆ. ಇನ್ನು ಉದ್ಯೋಗದಲ್ಲಿರುವ ಸಿಂಹ ರಾಶಿಯವರಿಗೆ 2026 ನಿಮ್ಮದು ಅಂತ ಏನಿರುತ್ತೋ ಅದನ್ನು ಉಳಿಸಿಕೊಳ್ಳುವ ಮತ್ತು ದೀರ್ಘಕಾಲೀನ ಬೆಳವಣಿಗೆಗೆ ಸಿದ್ಧವಾಗುವಂತಹ ವರ್ಷವಾಗಿ ಇದು ನಿಮಗೆ ಕಾಣಿಸ್ಕೊಳ್ಳುತ್ತೆ. ಈ ನಾಯಕತ್ವ, ಆಫೀಸಲ್ಲಿ ರಚನೆ ಅಥವಾ ಪಾಲಿಸಿಗಳಲ್ಲಿ ಹಠಾತ್ತನೆ ಬದಲಾವಣೆಗಳು ಸಂಭವಿಸುವ ಸಾಧ್ಯತೆ ಇದೆ. ಹೊಂದಿಕೊಳ್ಳುವುದು, ಅಹಂಕಾರದ ಘರ್ಷಣೆಗಳಿಂದ ದೂರ ಇರುವುದು ಮತ್ತು ನಿಮ್ಮ ಕೆಲಸದ ಬಗ್ಗೆ ಸರಿಯಾದ ದಾಖಲೆಗಳನ್ನು ಇಟ್ಟುಕೊಳ್ಳುವುದು ಈ ಸಮಯವನ್ನು ಸುರಕ್ಷಿತವಾಗಿ ದಾಟಲು ಸಹಾಯವನ್ನು ಮಾಡುತ್ತದೆ. ಇನ್ನು ಸ್ವಯಂ ಉದ್ಯೋಗ ಮತ್ತು ಫ್ರೀಲ್ಯಾನ್ಸ್ ಮಾಡುವಂಥವರು ಡಿಮ್ಯಾಂಡ್ನಲ್ಲಿ ಏರಿಳಿತಗಳನ್ನು ಮತ್ತು ಬದಲಾಗುತ್ತಿರುವ ಕ್ಲೈಂಟ್ ನಿರೀಕ್ಷೆಗಳನ್ನು ಎದುರಿಸಬಹುದು. ಮೊದಲಾರ್ಧ ಆದಾಯಕ್ಕೆ ಒಳ್ಳೆಯದು. ವರ್ಷದ ಮೊದಲಾರ್ಧ ಆದಾಯಕ್ಕೆ ತುಂಬ ಒಳ್ಳೆಯದು. ವರ್ಷದ ಮಧ್ಯಭಾಗ ನಿಮ್ಮನ್ನು ಅಂತರ್ಮುಖಿಗಳನ್ನಾಗಿ ಮಾಡಬಹುದು. ಸೇವೆಗಳನ್ನು ಸುಧಾರಿಸುವುದು, ಖರ್ಚುಗಳನ್ನು ಕಡಿಮೆ ಮಾಡುವುದು, ವಿದೇಶಿ ಕ್ಲೈಂಟ್ಗಳು ಅಥವಾ ಆನ್ಲೈನ್ ಕೆಲಸದ ಬಗ್ಗೆ ಯೋಚಿಸುವುದು ತುಂಬ ಒಳ್ಳೆಯದು. ಭಯ ಅಥವಾ ಅಹಂಕಾರದಿಂದ ಕೂಡಿದ ಆತುರದ ನಿರ್ಧಾರಗಳನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬೇಡಿ. ಸ್ನೇಹಿತರೆ, ಇದಿಷ್ಟು 2026ರಲ್ಲಿ ಸಿಂಹ ರಾಶಿಯವರಿಗೆ ಆರ್ಥಿಕ ಬೆಳವಣಿಗೆಗಳು ಯಾವ ರೀತಿ ಇರುತ್ತೆ, ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇರುತ್ತೆ, ಮತ್ತು ವೃತ್ತಿ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇರುತ್ತೆ, ಆ ಕ್ಷೇತ್ರಗಳಲ್ಲಿ ಗ್ರಹಗಳ ಪ್ರಭಾವ ಯಾವ ರೀತಿ ಇರುತ್ತೆ, ಅದರಿಂದ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಾಶಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.